ರಾಜಣ್ಣ ಯಾವ ಊರು ತಾಲೂಕು ನೆಲಮಂಗ್ಲಾ ಗ್ರಾಮಾಂತರ ಜಿಲ್ಲೆ ಹೌದಾ ಆಮೇಲೆ ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ ಪ್ರಕಾರ ಕರೆಕ್ಟ್ ಆಗಿಡೀವಿ ಇಪ್ಪತ್ತೈದು ವರ್ಷ ಅಲ್ವಾ ಹಾ ನಾವ್ ಹೆಂಗ್ ಚೆನ್ನಾಗಿ ನೋಡ್ಕೊಂತೀವಿ ಅದ್ರ ಮೇಲೆ ಡಿಪೆಂಡ್ ಅಲ್ವಾ ಈಗ ನಮ್ಮ ಅನಾರೋಗ್ಯದಾಗ ನಾವೇನ್ ಮಾಡ್ತೀವಿ ಡಾಕ್ಟರ್ ತರ ಹೋಗ್ತಿವಿ ಬಿಪಿ ಚೆಕ್ ಮಾಡ್ತೀವಿ ಶುಗರ್ ಚೆಕ್ ಮಾಡ್ತೀವಿ ಇವ್ ಏನು ಹೇಳಲ್ವಲ್ಲ ಇವೇನು ಹೇಳಲ್ವಲ್ಲ ಅಲ್ವಾ ಇವು ವರ್ತನೆ ಏನಾದ್ರೂ ಏರುಪೇರಾದಾಗ ನಾವ್ ಗಮನ ಮಾಡ್ಬೇಕಲ್ವಾ ಇಪ್ಪತ್ತೈದು ವರ್ಷ ಇಪ್ಪತ್ತೈದು ಕರೆಕ್ಟ್ ವೈಜ್ಞಾನಿಕವಾಗಿ ಇಪ್ಪತ್ತೈದು ಇದೆ ಕರೆಕ್ಟ್ ಒಂದು ನಾ ಹನ್ನೆರಡು ವರ್ಷ ಹಾಂ ಹಾಂ ಹ್ಞೂ ನಾ ವರ್ಷ ಆಮೇಲೆ ಕುರಿ ಮೇಕೇನು ಹದಿನೈದು ವರ್ಷ ಅಂತ ಹೇಳ್ತಾರೆ ಹಾಂ ಹಾಂ ಇದು ಹ್ಞೂ ಆಮೇಲೆ ಇನ್ನೂರು ವರ್ಷ ಅಂತ ಹೇಳ್ತಾರಲ್ಲ ಹೌದು ಅಲ್ವ ನೋಡಿ ಒಳ್ಳೆ ಮಾಹಿತಿ ಕೊಟ್ರಿ ಮತ್ತೆ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ಎಲ್ಲ ಜಾತ್ರೆ ಎಲ್ಲ ಹೋಗ್ತೀರಾ ಹಾಂ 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 ಎಲ್ ಸಿಗ್ಲಿಲ್ಲ ಕೆ ನಾವೆಲ್ಲ ಬಂದಿದ್ದು ದನ ಕರುಗಳನ್ನ ಬೆಳಸೋದಕ್ಕೆ ಒಂದು ಪ್ರೀತಿ ಇರ್ಬೇಕು ವಿಶ್ವಾಸ ಇರಬೇಕು ಬದ್ಧತೆ ಇರಬೇಕು ತ್ಯಾಗ ಇರಬೇಕು ನಾವ್ ಮಾಡ್ತೀನೋ ಕೆಲಸದಲ್ಲಿ ನಮಗೆ ಬಲವಾದ ಆತ್ಮವಿಶ್ವಾಸ ಇರಬೇಕು ಎಲ್ಲರೂ ಕಟ್ಕೊಳಕ್ ಆಗಲ್ಲ ಯಜಮಾನ್ರ ಅಲ್ವಾ ಹಳ್ಳಿ ಉಳಿಸ್ಬೇಕು ಬೆಳೆಸ್ಬೇಕು ಮನೆ ಮುಂದೆ ಹಳ್ಳಿ ಕಾರ ಹಸ ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗ್ಬಿಡುತ್ತೆ ಅಲ್ವಾ ಹೆಂಗ್ ಪರವಾಗಿಲ್ವಾ ಹಳ್ಳಿ ಕಾರ್ ತಳಿ ವ್ಯಾಪಾರ ಪರವಾಗಿಲ್ವಾ ಅಲ್ವಾ ಈ ವರ್ಷ ಪರವಾಗಿಲ್ಲ ಮಳೆ ಬೆಳೆ ಸ್ವಲ್ಪ ಆಗಿರೋದ್ರಿಂದ ಎಲ್ಲಾ ಜಾತ್ರೆಗಳಲ್ಲೂ ಒಳ್ಳೆ ವ್ಯಾಪಾರ ಆಗಿದೆ ಅಂತ ನಮ್ಮ ಮಕ್ಕಳು ಹ್ಮ್